ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಸಂಬಂಧಪಟ್ಟಂತಹ ಸಕ್ಕರೆ ಕಾರ್ಖಾನೆ ಮುಚ್ಚುವ ಆದೇಶಕ್ಕೆ ಸಂಬಂಧಪಟ್ಟಂತೆ ಸಚಿವ ಈಶ್ವರ್ ಖಂಡ್ರೆ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಒಂದು ಫ್ಯಾಕ್ಟರಿ ವಿರುದ್ಧ ಆದೇಶ ಮಾಡಿಲ್ಲ. ಕಳೆದ ವರ್ಷ ಯತ್ನಾಳ್ಗೆ ಕೇಂದ್ರ 1 ಕೋಟಿ ದಂಡವನ್ನು ವಿಧಿಸಿದೆ. ಹಾಗಾಗಿ ಪರಿಸರ ಸಚಿವ ಈಶ್ವರ್ ಖಂಡ್ರೆ ಅವರು ಕಲಬುರಗಿಯಲ್ಲಿ ಮಾತನಾಡೋ ಪ್ರಕಾರ ಯತ್ನಾಳ್ ಅಂದ್ರೆ ಅವರಿಗೆ ನೋಟಿಸನ್ನ ನೀಡಬಾರ್ದಿತ್ತಾ, ಕಾನೂನು ಉಲ್ಲಂಘನೆಯಾದ್ರೂ ಸುಮ್ಮನೆ ಕೂಡ್ಬೇಕಾ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಒಂದು ಕಡೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಸೇರಿದಂತಹ ಸಕ್ಕರೆ ಕಾರ್ಖಾನೆ ಮುಚ್ಚೋದಕ್ಕೆ ನೋಟಿಸನ್ನು ಕೊಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡಿರುವಂತಹ ಪರಿಸರ ಸಚಿವ ಈಶ್ವರ್ ಖಂಡ್ರೆ, ಕಳೆದ ಒಂದು ವರ್ಷದ ಹಿಂದೆಯೇ ಯತ್ನಾಳ್ಗೆ 1 ಕೋಟಿ ದಂಡವನ್ನ ಕೇಂದ್ರವೇ ವಿಧಿಸಿದೆ. ಇದರ ನಡುವೆ ಪರಿಸರದ ವಿರುದ್ಧವಾಗಿ ಕಾರ್ಖಾನೆ ನಡ್ಕೊಳ್ತಾ ಇದೆ, ಬಹಳಷ್ಟು ಲೋಪಗಳು ಕಂಡು ಬರ್ತಾ ಇದ್ದಾವೆ. ಕಳೆದ ಬಾರಿ ಮೀಟಿಂಗ್ನಲ್ಲಿ ನಾವು ಇದೆಲ್ಲವನ್ನ ಚರ್ಚೆ ಮಾಡಿದ್ದೀವಿ. ಯಾವುದೋ ಒಂದು ಫ್ಯಾಕ್ಟರಿಯ ವಿರುದ್ಧ ಆದೇಶ ಮಾಡಿರುವಂಥದ್ದಲ್ಲ. ಯತ್ನಾಳ್ ಅಂದ್ರೆ ಅವ್ರಿಗೆ ನೋಟಿಸ್ ನೀಡಬಾರ್ದಾ, ಕಾನೂನು ಉಲ್ಲಂಘನೆಯಾದ್ರೂ ಸುಮ್ಮನೆ ಕೂರ್ಬೇಕಾ ಅಂತ ಹೇಳಿ ಈಶ್ವರ್ ಖಂಡ್ರೆಯಲ್ಲಿ ಪ್ರಶ್ನೆ ಮಾಡಿದ್ದಾರೆ.
ಹಾಸ್ಯಾಸ್ಪದ ಹೇಳಿಕೆ. ನೀವು ಎಲ್ಲಾ ರೀತಿಯ ಕಾಯ್ದೆಗಳು ಉಲ್ಲಂಘನೆ ಮಾಡ್ತೀರಾ, ಹಾಗಿದ್ರೆ ಹೇಳಿ ಕೇಂದ್ರ ಸರ್ಕಾರದ ಪರಿಸರ ಸಂರಕ್ಷಣೆ ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ 1.5 ಕೋಟಿ ರೂಪಾಯಿ ಏನೀಗ ಅವ್ರ ಮೇಲೆ ಫೈನ್ ಹಾಕಿದ್ದಾರೆ, ಅದು ರಾಜಕೀಯ ಪ್ರೇರಿತನ ಹೇಳಿ ಕೇಂದ್ರದ ಮೇಲೆ ಹೇಳಿ, ಅವ್ರದ್ದೇ ಸರ್ಕಾರ ಇದೆಯಲ್ಲ.
ಫೈನ್ ಕಟ್ಟದ ಮೇಲೂ ತಿದ್ಕೊಂಡಿಲ್ಲ ಸರ್ ಅವರು. ಫೈನ್ ಕಟ್ಟದ ಮೇಲೂ ತಿದ್ಕೊಂಡಿಲ್ಲ ಸರ್.
ಹೌದ್ರಿ, ದಾಖಲೆಗಳಿದೆ ಅಲ್ಲ, ಫೈನ್ ಕಟ್ಟಿದ ಮೇಲೂ ಪರವಾನಗಿ ತೆಗೆದುಕೊಂಡಿಲ್ಲ. ಜಲ ಕಾಯ್ದೆ ಮತ್ತೆ ವಾಯು ಕಾಯ್ದೆ ಇವೆಲ್ಲ ಪರಿಸರ ಸಂರಕ್ಷಣೆ ಕಾಯ್ದೆ ಪರವಾನಗಿ ಪಾಪ ತೆಗೆದುಕೊಳ್ಬೇಕಾಗಿತ್ತು. ಯಾರು ಅವರಿಗೆ ಮಿಸ್ಗೈಡ್ ಮಾಡಿದರೆ ಗೊತ್ತಿಲ್ಲ. ನೋಡಿ, ನಾನು ಒಬ್ಬ ಪರಿಸರ ಸಚಿವನಾಗಿ ಪ್ರಕೃತಿ ಪರಿಸರ ಉಳಿಸುವಂಥದ್ದು ನನ್ನ ಕರ್ತವ್ಯ ಆಗಿದೆ, ಕಾಪಾಡುವಂಥದ್ದು. ಇವತ್ತು ಇಡೀ ರಾಜ್ಯದಾದ್ಯಂತ ಇರುವಂಥ ಯಾವುದೇ ಕೈಗಾರಿಕೆಗಳಿದ್ರು ಅವು ಏನೇ ಉಲ್ಲಂಘನೆ ಮಾಡಿದ್ರೆ ನೋಡಿ, ಹೌದು, ಇನ್ನೂ ನನಗೆ ಸಂಪೂರ್ಣವಾಗಿ ಮಾಹಿತಿ ಬಂದಿಲ್ಲ.
ಮೊನ್ನೆ ಸಭೆಯಲ್ಲಿ ಚರ್ಚೆ ಆಗಿದೆ.
ಮಾಹಿತಿ ಬಂದ್ರೆ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ ಅದನ್ನು ಎಲ್ಲ ಮಾಧ್ಯಮದ ಗಮನಕ್ಕೆ ತರಲಿಕ್ಕೆ ಹೇಳ್ತೀನಿ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತೆಹಾಳ್. ಸಿದ್ದು, ಲೀಗಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕಾರ್ಖಾನೆ ಎಲ್ಲ ನಿಯಮಗಳನ್ನ ಪಾಲನೆ ಮಾಡ್ತಾ ಇದೆಯಾ? ಒಂದು, ಪರಿಸರದಿಂದ ಈ ಸಕ್ಕರೆ ಕಾರ್ಖಾನೆಗೆ ಯಾವ ಮಟ್ಟಿಗೆ ಹಾನಿ ಆಗತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದಿನಿಂದಲೇ ಏನಾದರೂ ದೂರುಗಳು ದಾಖಲಾಗಿದ್ದು ಉದಾಹರಣೆಗಳಿದೆಯಾ, ತಿಳಿಸ್ಬೋದಾ?
ಹೌದು ಶಿವಶ್ರೀ, ಯಾಕಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಈ ಹಿಂದೆ ದೂರುಗಳು ಸಹಿತ ದಾಖಲಾಗಿತ್ತು. ಯಾಕಂದ್ರೆ ಕಳೆದ ಒಂದು ವರ್ಷದ ಹಿಂದ ಒಂದು ದೂರು ದಾಖಲಾಗಿರ್ತಕ್ಕಂಥದ್ದು ಏನು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಏನು ಮಾಲೀಕತ್ವ ಸಿದ್ದಶ್ರೀ ಸಕ್ಕರೆ ಕಾರ್ಖಾನೆಯನ್ನ ಏನು ನೋಟಿಸ್ ಪರಿಸರ ನಿಯಮಗಳ ಉಲ್ಲಂಘನೆ ಮಾಡಿರೋ ಹಿನ್ನೆಲೆಯಲ್ಲಿ ಏನು ಮಾಲಿನ್ಯ ನಿಯಂತ್ರಣ ಮಂಡಳಿ ಈಗ ನೋಟಿಸ್ ನೀಡಿದೆ. ಈ ವಿಚಾರ ಸಂಬಂಧಪಟ್ಟಂತೆ ಸಾಕಷ್ಟು ದೂರುಗಳು ದಾಖಲಾಗಿತ್ತು. ಇದು ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಹೊರವಲಯದಲ್ಲಿರ್ತಕ್ಕಂಥ ಒಂದು ಸಕ್ಕರೆ ಕಾರ್ಖಾನೆ. ಏನು ಕಳೆದ ಒಂದು ವರ್ಷದಿಂದ ಸಹಿತ ಇವರು ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾನೆ ಬಂದಿರತಕ್ಕಂಥದ್ದು ಪತ್ತೆಯಾಗಿರುತ್ತೆ. ಅದಲ್ಲದೆ ಕಾರ್ಖಾನೆ ಮುಚ್ಚಲಿಕ್ಕೆ ಈ ಈ ಹಿನ್ನೆಲೆಯಲ್ಲಿ ಒಂದು ನೋಟಿಸ್ ಅನ್ನ ಸಹಿತ ನೀಡಿದ್ದಾರೆ. ಈ ವಿಚಾರದಾಗೆ ಸಾಕಷ್ಟು ಸಂಘಟನೆಗಳು ಸಹಿತ ಹೋರಾಟಗಳನ್ನು ಮಾಡಿವೆ. ಈಗ ನಾವು ವಿಜುವಲ್ ಕೆಲವು ನೋಡ್ಬೋದು, ನೀರ್ ಯಾವ ರೀತಿ ಹರಿದು ಕೆಲವು ನದಿಗಳಿಗೆ ಸೇರುತ್ತೆ. ಇದರಿಂದ ಸಾಕಷ್ಟು ಜನರ ಮೇಲೆ ಒಂದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಈ ಹಿನ್ನೆಲೆಯಲ್ಲಿ ನೋಟಿಸ್ ನೀಡಿದ್ದಾರೆ. ಅದ್ರ ಜೊತೆಗೆ EshwarKhandre ಅವರು ಸಹಿತ ಏನು ಇದು ಈ ವಿಚಾರ ಸಂಬಂಧಪಟ್ಟಂಗೆ ಕಲಬುರಗಿಯಲ್ಲಿ ಇವತ್ತು ಮಾತಾಡಿರ್ತಕ್ಕಂಥದ್ದು. ಏನು ಬಸನಗೌಡ ಯತ್ನಾಳ್ ಅವ್ರದ್ದು ಶುಗರ್ ಫ್ಯಾಕ್ಟರಿ ನೋಟಿಸ್ ನೀಡಿದ ವಿಚಾರದಾಗ ಮಾತಾಡಿದವರು, ಒಂದು ವಾರದ ಹಿಂದೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಒಂದು ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಏನು ಮಾಲಿನ್ಯ ಉಲ್ಲಂಘನೆ ಮಾಡಿರ್ತಕ್ಕಂಥ ಎಲ್ಲಾ ಕಾರ್ಖಾನೆಗಳು ಯಾರೇ ಯಾವೇ ಇರ್ಲಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು ಅಷ್ಟೇ ಅಲ್ಲ, ಎಲ್ಲಾ ಕಾರ್ಖಾನೆಗೂ ಒಂದು ನೋಟಿಸ್ ಕೊಡ್ಲಿಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ನಾವು ಯಾವುದೇ ಒಂದೇ ಫ್ಯಾಕ್ಟರಿ ಅಂದ್ರೆ ಯತ್ನಾಳ್ ಅವರು ಬಿಜೆಪಿಯಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಒಂದು ಆದೇಶ ಮಾಡಿಲ್ಲ. ಏನು ಕಳೆದ ವರ್ಷವೇ ಅವರಿಗೆ ಏನು ಈ ರೀತಿ ಮಾಲಿನ್ಯ ನಿಯಂತ್ರಣ ಉಲ್ಲಂಘನೆ ಮಾಡಿದ್ದಕ್ಕೆ 1 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ದಂಡ ಹಾಕಿತ್ತು. ಆ ದಂಡವನ್ನು ಸಹಿತ ಕಟ್ಟಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಕಾರ್ಖಾನೆಯವರು. ಹೀಗಾಗಿ ಈಗಲೂ ಸಹಿತ ಇದರಲ್ಲಿ ಯಾವುದೇ ರೀತಿ ರಾಜಕೀಯ ಇಲ್ಲ. ಹೀಗಾಗಿ ಕಾನೂನು ಪ್ರಕಾರ ಏನಾದ್ರು ಉಲ್ಲಂಘನೆ ಮಾಡಿದ್ದಾರೆ, ಹೀಗಾಗಿ ಅದಕ್ಕೆ ನೋಟಿಸ್ ಕೊಟ್ಟು ಬಂದ್ ಮಾಡ್ಲಿಕ್ಕೆ ಏನು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ EshwarKhandre ಹೇಳಿದ್ರು. ದಿವ್ಯಶ್ರೀ.
ಈಗ ಕಲಬುರಗಿ ಸುತ್ತಮುತ್ತ ಯತ್ನಾಳ್ ಅವ್ರಿಗೆ ಸೇರಿದ ಒಂದೇ ಕಾರ್ಖಾನೆ ಇದೆಯಾ? ಬೇರೆ ಬೇರೆ ಕಾರ್ಖಾನೆಗಳಿದ್ದಾವ? ಬೇರೆ ಬೇರೆ ಕಾರ್ಖಾನೆಗಳು ನಿಯಮಗಳನ್ನ ಪಾಲನೆ ಮಾಡ್ತಿದ್ದಾವ? ಎಲ್ಲಾ ಕಾರ್ಖಾನೆಗಳ ಪರಿಶೀಲನೆ ಆಗಿದೆಯಾ ಅಂತಲೂ ನೋಡ್ಬೇಕಾಗತ್ತೆ. ಯಾಕಂದ್ರೆ ಇದು ರಾಜಕೀಯ ಪ್ರೇರಿತವಾ ಹೌದಾ ಅಲ್ವಾ ಅಂತ ನೋಡೋದಕ್ಕಾಗಿ ಈ ಇನ್ಫಾರ್ಮೇಶನ್ ಏನಿದೆ ಸಿದ್ದು?
ಹೌದು ದಿವ್ಯಶ್ರೀ, ಈ ವಿಚಾರ ಸಂಬಂಧಪಟ್ಟಂಗೆ ಈಗ ಕಲಬುರಗಿಯಲ್ಲಿ ಉಗಾ ಶುಗರ್ಸ್ ಇದೆ, ಅದಕ್ಕೇನೆ ರೇಣುಕಾ ಶುಗರ್ಸ್ ಇದೆ. ಬಹುತೇಕ ಕಾರ್ಖಾನೆಗಳು ಈಗ ಏನು ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಉಲ್ಲಂಘನೆ ಮಾಡ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಆದ್ರೆ ಪ್ರಮುಖವಾಗಿ ಈಗ ಕಲಬುರಗಿಯಲ್ಲಿ ಯತ್ನಾಳ್ ಅವರಿಗೆ ಫ್ಯಾಕ್ಟರಿಗೆ ನೀಡಿರ್ತಕ್ಕಂಥದ್ದು, ಅದಲ್ಲದೆ ಇನ್ನೊಂದು ಇಲ್ಲಿ ಕಲಬುರಗಿ ನಗರದ ಹತ್ತಿರದಲ್ಲೇ ಬಜಾಜ್ ಫ್ಯಾಕ್ಟರಿ ಅಂತ ಇದೆ. ಅವರು ಸಹಿತ ಸಾಕಷ್ಟು ನೀರನ್ನ ರೈತರ ಹೊಲಗಳಿಗೆ ಬಿಡುವ ಮೂಲಕ ಉಲ್ಲಂಘನೆ ಮಾಡಿದ್ರು. ಆ ಕಾರ್ಖಾನೆ ಸಹಿತ ಇಲ್ಲಿ ಒಂದು ಸಭೆ ನಡೆದಾಗ ಅದನ್ನ ಮುಚ್ಚಬೇಕು ಅಂತ ಹೇಳಿ ಒಂದು ತೀರ್ಮಾನ ಆಗಿತ್ತು. ಅದು ಆ ಒಂದು ಇದನ್ನ ಬೆಂಗಳೂರಿಗೆ ಆ ಫೈಲ್ ನ ಕಳಿಸಿಕೊಡ್ಲಾಗಿತ್ತು. ಅದು ಇಲ್ಲಿವರೆಗೂ ಸಹಿತ ಕಳೆದ 6 ತಿಂಗಳಿಂದ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಯಾಕಂದ್ರೆ ಅದು ಕಾಂಗ್ರೆಸ್ ಮುಖಂಡರ ಸಹಭಾಗಿತ್ವ ಇದೆ ಅಂತಕ್ಕಂಥ ಮಾಹಿತಿ ಇದೆ. ಆದ್ರೆ ಈಗ ಏಕಾಏಕಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕಾರ್ಖಾನೆ ಮುಚ್ಚಲಿಕ್ಕೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಒಂದು ರೀತಿ ರಾಜಕೀಯ ಪ್ರೇರಿತ ಅಂತಕ್ಕಂಥ ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಆದ್ರೂ ಸಹಿತ ಏನು ಖಂಡ್ರೆ ಹೇಳಿರ್ತಕ್ಕಂಥದ್ದು ಇಲ್ಲ, ನಾವು ಸುಮಾರು ಫ್ಯಾಕ್ಟರಿಗಳಿಗೆ ಕೊಟ್ಟಿದ್ದೀವಿ, ಯಾರ್ಯಾರು ಉಲ್ಲಂಘನೆ ಮಾಡಿದ್ದಾರೆ, ಪರಿಸರ ಉಲ್ಲಂಘನೆ ಮಾಡಿದ್ದಾರೆ ಕೊಟ್ಟಿದ್ದೀವಿ, ಅದನ್ನ ಮುಚ್ಚಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ, ಮುಚ್ಚೋ ಕ್ರಮವೂ ಸಹಿತ ಆಗುತ್ತೆ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ದಿವ್ಯಶ್ರೀ.
ರೈಟ್, ಇದ್ರ ಜೊತೆಗೆ ಒಂದು ಕಾರ್ಖಾನೆಯಲ್ಲಿ ಆರಂಭ ಮಾಡ್ತಾರೆ ಅಂತ ಹೇಳಿದ್ರೆ ಬೇಕಾದಷ್ಟು ಜನ ಉದ್ಯೋಗವನ್ನ ಕಾರ್ಖಾನೆಯ ಮೂಲಕ ಪಡ್ಕೊಂಡಿರ್ತಾರೆ. ಹಾಗಾಗಿ ಕಾರ್ಖಾನೆ ಮುಚ್ಚೋದ್ರಿಂದಾಗಿ ಒಂದಷ್ಟು ಜನ ಉದ್ಯೋಗ ಕಳ್ಕೊಳ್ಬಹುದು. ಸೊ ಈ ನಿಟ್ಟಿನಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಈಗ ನೇರವಾಗಿ ಆ ಮುಲ್ಲಾಮಾರಿ ಜಲಾಶಯಕ್ಕೆ ಕಾರ್ಖಾನೆಯ ತ್ಯಾಜ್ಯ ಅನ್ನೋದು ಹೋಗ್ತಿತ್ತು ಅನ್ನೋದು ಗಂಭೀರ ಆರೋಪ. ಪರ್ಯಾಯ ವ್ಯವಸ್ಥೆ ಮಾಡ್ಬೋದಲ್ಲ, ಆ ನಿಟ್ಟಿನಲ್ಲಿ ಸಚಿವರ ಚಿಂತನೆ ಇಲ್ವಾ ಮುಚ್ಚಲೇಬೇಕಂತ? ಯಾಕಂದ್ರೆ ಏನೇ ತ್ಯಾಜ್ಯ ಬಂದರೂ ಕೂಡ ಜಲಾಶಯಕ್ಕೆ ಹರಿಸೋದ್ರ ಬದಲು ಏನಾದ್ರೂ ಪರ್ಯಾಯ ಆಲ್ಟರ್ನೇಟ್ ವ್ಯವಸ್ಥೆ ಮಾಡ್ಬೋದಾಗಿತ್ತು. ಈಗ ಮುಚ್ಚಬೇಕು ಅನ್ನುವಂಥ ನಿರ್ಧಾರವನ್ನ ಹ್ಯಾಕ್ ಸಮರ್ಥಿಸ್ಕೊಳ್ತಾರೆ ಈಶ್ವರ್ ಖಂಡ್ರೆ?
ನಿಜಕ್ಕೆ ಈ ಸದ್ಯ ಪರಿಸರ ಖಾತೆ ಸಚಿವರಾಗಿ ಅಲ್ಲಿ ಪರಿಸರ ನಿಯಮಗಳ ಉಲ್ಲಂಘನೆ ಆಗಿದೆ, ಹೀಗಾಗಿ ಅವ್ರ ಸಭೆಯಲ್ಲಿ ಮುಚ್ಚಬೇಕು ಅಂತ ಹೇಳಿ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಇವತ್ತು. ಆದ್ರೆ ಕಾರ್ಖಾನೆ ನಿಜಕ್ಕೂ ಒಂದು ಬಂಡವಾಳ ಹಾಕ್ಬೇಕಾದ್ರೆ ನೂರಾರು ಸಾವಿರಾರು ಕೋಟಿ ರೂಪಾಯಿ ಹಾಕಿ ಅವರು ಮಾಡಿರ್ತಾರೆ. ಆದ್ರೆ ಇವರು ನ್ಯಾಯಾಲಯಕ್ಕೆ ಹೋಗೋ ಮೂಲಕ ಈ ಒಂದು ಮುಚ್ಚಬೇಕಂತಕ್ಕಂತ ಏನು ಪರಿಸರ ಸಭೆಯಲ್ಲಿ ನೋಟಿಸ್ ಕೊಟ್ಟಿದೆ ಮಾಲಿನ್ಯ ನಿಯಂತ್ರಣ ಮಂಡಳಿ, ಅದಕ್ಕೆ ಒಂದು ಸ್ಟೇ ತರ್ತಕ್ಕಂಥ ಸಾಧ್ಯತೆಗಳು ಸಾಕಷ್ಟಿವೆ. ಹೀಗಾಗಿ ಈ ಕಾರ್ಖಾನೆ ಮುಚ್ಚಲ್ಲ, ಆದ್ರೆ ಅದು ಕಾನೂನು ಪ್ರಕಾರ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಕಾರ್ಖಾನೆಯವರ ಮಧ್ಯೆ ಒಂದು ಕಾನೂನು ಹೋರಾಟ ಮಾತ್ರ ನಡೀತೆ ಅಂತ ಹೇಳ್ಬೋದು ಇವತ್ತು.
ಈಶ್ವರ್ ಖಂಡ್ರೆ ಅವರ ಆದೇಶ ಯಾವಾಗ ಬಂದಿದ್ದು? ಇದಕ್ಕೇನಾದ್ರೂ ರಿಪ್ಲೈ ಕೊಟ್ಟಿದ್ದಾರಾ ಯತ್ನಾಳ್ ಅವರು?
ಯತ್ನಾಳ್ ರಿಪ್ಲೈ ಸದ್ಯಕ್ಕೆ ಸಿಕ್ಕಿಲ್ಲ ದಿವಸ. ಯಾಕಂದ್ರೆ ಕಳೆದ ವಾರ ಒಂದು ಸಭೆ ನಡೆದಂತಹ ಸಂದರ್ಭದಲ್ಲಿ ಈ ವಿಚಾರವಾಗಿ ನಾವು ಚರ್ಚೆ ಮಾಡಿದೀವಿ. ಅದೇ ವಿಚಾರ ಬಗ್ಗೆ ಈಗ ನೋಟಿಸ್ ಕೊಡುವ ಮೂಲಕ ಮುಚ್ಚಲಿಕ್ಕೆ ಎಲ್ಲ ರೀತಿಯಿಂದ ನಾವು ಕ್ರಮವನ್ನು ಕೈಗೊಳ್ತೀವಿ ಅಂತಕ್ಕಂಥ ಮಾತನ್ನ ಈಶ್ವರ್ ಖಂಡ್ರೆ ಹೇಳಿದ್ದಾರೆ.
ರೈಟ್, thank you Siddu ನಿಮ್ಮೆಲ್ಲ ಮಾಹಿತಿಗಾಗಿ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಸೇರಿದಂತಹ ಸಕ್ಕರೆ ಕಾರ್ಖಾನೆಯನ್ನ ಮುಚ್ಚಬೇಕು ಅನ್ನುವಂತಹ ಆದೇಶ ಬರ್ತಾ ಇದ್ದಂತೆಯೇ ಯತ್ನಾಳ್ ಅವರು ಟ್ವೀಟ್ ಖಾತೆಯಲ್ಲಿ ಸರ್ಕಾರಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ರಾಜಕೀಯವಾಗಿ ಎದುರಿಸಲಾಗದೆ ಈ ರೀತಿ ನೋಟಿಸ್ ಅನ್ನ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಹಿಂದುಳಿದ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿಗಾಗಿ ಕಾರ್ಖಾನೆ ಸ್ಥಾಪನೆಯಾಗಿದೆ. ನನ್ನ ಕಾರ್ಖಾನೆ ಮುಚ್ಚಿಸೋದ್ರಿಂದ ಏನೂ ಸಾಧಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ವಿಜಯನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸಕ್ಕರೆ ಕಾರ್ಖಾನೆ ಬಂದ್ ಮಾಡಿದ್ದಕ್ಕೆ ನೋಟಿಸ್ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಟ್ವೀಟ್ ಖಾತೆಯ ಮೂಲಕ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್, ರಾಜಕೀಯ ಒತ್ತಡಕ್ಕೆ ಮಣಿದು ನನ್ನ ಕಾರ್ಖಾನೆಯನ್ನ ಮುಚ್ಚಿಸೋದ್ರಿಂದ ಇವರು ಏನನ್ನೂ ಕೂಡ ಸಾಧಿಸಲು ಸಾಧ್ಯವಿಲ್ಲ, ಕಾರ್ಖಾನೆ ಮತ್ತೆ ತೆರೆಯೋದು ನಿಶ್ಚಿತ, ಈ ನಿಟ್ಟಿನಲ್ಲಿ ಕಾನೂನು ಹೋರಾಟವನ್ನ ನಾನು ಮಾಡ್ತೀನಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಟ್ವೀಟ್ ಖಾತೆಯ ಮೂಲಕ ಸರ್ಕಾರಕ್ಕೆ ಪ್ರತ್ಯುತ್ತರವನ್ನ ಕೊಟ್ಟಿದ್ದಾರೆ. ಕೈಲಾಗದವರ ಕೊನೆಯ ಅಸ್ತ್ರವೇ ಅಪಪ್ರಚಾರ ಎಂಬುದು ಗೊತ್ತಿರುವ ವಿಷಯವೇ. ಬಡವರಿಗೆ, ದೀನದಲಿತರಿಗೆ, ಪಕ್ಷದ ಕಾರ್ಯಕರ್ತರಿಗೆ ಸಹಾನುಭೂತಿಯಿಂದ ಕಾಣುತ್ತಾ ಬಂದಿರುವ ನಾನು ನನ್ನ ಮಿತಿಯಲ್ಲಿ ನನ್ನದೇ ಕಾರ್ಖಾನೆಗಳಲ್ಲಿ ನೂರಾರು ಜನರಿಗೆ ಉದ್ಯೋಗ ಸೃಷ್ಟಿಸಿದ್ದೇನೆ. ಜಿಲ್ಲೆಯ ಆರ್ಥಿಕತೆಯನ್ನು ಸುಧಾರಿಸಲು ನನ್ನ ಅಳಿಲು ಸೇವೆ ಕೂಡ ಇದೆ. ಆದರೆ ಸರ್ಕಾರ ನನ್ನ ಸಕ್ಕರೆ ಕಾರ್ಖಾನೆಯನ್ನ ಮುಚ್ಚುವಂತಹ ಪ್ರಯತ್ನ ಇದೆಯಲ್ಲ, ಇದು ಅಕ್ಷಮ್ಯ, ಕಾನೂನು ಹೋರಾಟ ತಾನು ಮಾಡೋದಾಗಿ ಯತ್ನಾಳ್ ಇಲ್ಲಿ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ರಾಜಕೀಯವಾಗಿ ಎದುರಿಸಲಾಗದೆ ನಮ್ಮ ಎಥನಾಲ್ ಕಾರ್ಖಾನೆಗೆ ನೋಟಿಸ್ ಅನ್ನು ಕೊಡಿಸಿದೆ. ರೈತರಿಗೆ ನೆರವಾಗಲು ಹಾಗೂ ಹಿಂದುಳಿದ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿ ಮಾಡುವುದಕ್ಕೆ ಕಾರ್ಖಾನೆಯನ್ನ ಸ್ಥಾಪಿಸಲಾಗಿದೆ. ಕಾನೂನು ರೀತ್ಯ ನ್ಯಾಯಾಲಯದಲ್ಲಿ ಇದನ್ನು ಪ್ರಶ್ನಿಸಲಾಗುತ್ತೆ. ಈ ನೋಟಿಸ್ ಆದೇಶಗಳಿಗೆ ಹೆದರುವ ಜಾಯಮಾನ ನನ್ನದಲ್ಲ. ಕಾಂಗ್ರೆಸ್ ಆಡಳಿತದ ವಿರುದ್ಧ ಹೋರಾಟ ಮಾಡುವ ಶಕ್ತಿ ಇಮ್ಮಡಿಯಾಗಿದೆ ಅಂತ ತಮ್ಮ ಟ್ವೀಟ್ ಖಾತೆಯ ಮೂಲಕ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತ್ಯುತ್ತರವನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಒಂದು ಕಡೆ EshwarKhandre, ಕಳೆದ ಬಾರಿ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಕಾರ್ಖಾನೆಗಳ ತ್ಯಾಜ್ಯ ಅನ್ನುವುದು ಹ್ಯಾಗ್ರಿ ಜಲಾಶಯಗಳಿಗೆ ಸೇರುತ್ತೆ, ಇದರಿಂದ ಯಾವ ನೋಟಿಸನ್ನು ಯಾರಿಗೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ನಿರ್ಧಾರವನ್ನು ತಗೊಂಡಿದ್ದೀವಿ. ಇದು ಪರಿಸರ ಬಾಹಿರ ಆಗುತ್ತೆ, ಪರಿಸರಕ್ಕೆ ಪೂರಕವಾಗಿ ಕಾರ್ಖಾನೆಗಳು ನಡ್ಕೊಳ್ತಾ ಇಲ್ಲ. ಏನು ಯತ್ನಾಳ್ ಅಂದ ತಕ್ಷಣ ನೋಟಿಸ್ ಕೊಡಬಾರ್ದ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಕಳೆದ ಸತಿಯೇ 1 ಕೋಟಿ ದಂಡವನ್ನು ಕೇಂದ್ರ ಕಟ್ಟಿದ್ದಾರೆ. ಅಂಥದ್ರಲ್ಲಿ ಪರಿಸರಕ್ಕೆ ಮಾರಕವಾಗಿರೋದ್ರಿಂದಾಗಿ ನಾವು ಕೂಡ ನೋಟಿಸ್ ಕೊಟ್ಟಿದ್ದೀವಿ ಅನ್ನೋದು EshwarKhandre ಮಾತು. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶಿವಾನಂದ್ ಭಜಂತ್ರಿ ನೀಡ್ತಾರೆ. ಶಿವಾನಂದ್, ಈಗಾಗಲೇ ನೋಟಿಸ್ ಬಂದಿದೆ, ಪರಿಸರಕ್ಕೆ ಪೂರಕವಾಗಿ ಸಕ್ಕರೆ ಕಾರ್ಖಾನೆ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತ ಹೇಳಿ ಅದಕ್ಕೆ ಯತ್ನಾಳ್ ಅವರು ಕೂಡ ಪ್ರತ್ಯುತ್ತರವನ್ನ ಟ್ವೀಟ್ ಖಾತೆಯ ಮೂಲಕ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾಗಿ ಕಾನೂನು ಹೋರಾಟ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ಸೊ ಯತ್ನಾಳ್ ಅವರ ಮುಂದಿನ ನಡೆ ಶಿವಾನಂದ್?
ದೇವಶ್ರೀ, ಏನು ಸರ್ಕಾರ ಕಾರ್ಖಾನೆಗಳನ್ನ ಬಂದ್ ಮಾಡ್ಬೇಕು ಅನ್ನೋ ಒಂದು ನೋಟಿಸ್ ಅನ್ನು ಏನ್ ಜಾರಿಗೆ ಮಾಡಿದೆ, ಅದಕ್ಕೆ ಯತ್ನಾಳ್ ಅವರು ಕೂಡ ಟ್ವೀಟ್ ಮೂಲಕ ಇದು ರಾಜಕಾರಣಿ ಮಾಡ್ತಾ ಇದ್ದಾರೆ, ನನ್ನನ್ನ ತಡೆ ಹಿಡಿಯುವಂತ ಕೆಲಸ ಈ ರೀತಿ ಒಂದು ಸರ್ಕಾರ ನೋಟಿಸ್ ಮೂಲಕ ಏನು ಕೊಟ್ಟಿದೆ, ಅದನ್ನ ನಾನು ಕೂಡ ಕಾನೂನು ಮೂಲಕ ಅದನ್ನ ಎದುರಿಸ್ತೇನೆ ಅನ್ನೋ ಮಾತನ್ನು ಕೂಡ ಟ್ವೀಟ್ ಮೂಲಕ ಅದು ಯಾವುದೇ ರೀತಿ ಕಾರ್ಖಾನೆಗಳಿಂದ ಸಾಕಷ್ಟು ನೂರಾರು ಜನರಿಗೆ ಈ ಒಂದು ಕಾರ್ಖಾನೆ ಮೂಲಕ ನನ್ನ ಬಡ ಜನರಿಗೆ, ದಲಿತರಿಗೆ ಆಗಿರ್ಬೋದು, ಎಲ್ಲರಿಗೂ ಕೂಡ ನಾನು ಕೆಲಸ ನೀಡುತ್ತ ಕೆಲಸ ಮಾಡಿದೆ. ಸರ್ಕಾರ ಈ ರೀತಿ ನನಗೆ ಏನು ಒಂದು ನೋಟಿಸ್ ನೀಡಿದೆ, ನಾನು ಕೂಡ ಬರ್ತಕ್ಕಂಥ ದಿನಮಾನಗಳಲ್ಲಿ ಕಾನೂನಿನ ಮೂಲಕ ಅದಕ್ಕೆ ನಾನು ಉತ್ತರ ನೀಡ್ತೀನಿ ಅನ್ನೋದು ತಮ್ಮ ಟ್ವೀಟ್ ಮೂಲಕ ಹೇಳಿದೆ ಅಂತ ಹೇಳ್ಬೋದು ದೇವಶ್ರೀ.
ಈಗ ಒಂದು ಕಾರ್ಖಾನೆ ಅಂದ ಸಂದರ್ಭದಲ್ಲಿ ಬಹಳಷ್ಟು ಮಂದಿ ಉದ್ಯೋಗಿಗಳಿರ್ತಾರೆ, ಆ ಕಾರ್ಖಾನೆಯನ್ನ ಆಶ್ರಯಿಸಿರ್ತಾರೆ. ಸೊ ಈಗ ನೋಟಿಸ್ ಕೊಟ್ಟಿರೋದ್ರಿಂದಾಗಿ ಈ ಸಕ್ಕರೆ ಕಾರ್ಖಾನೆ ಯತ್ನಾಳ್ ಮಾಲೀಕತ್ವದಲ್ಲಿ ಅಂದಾಜು ಎಷ್ಟು ಮಂದಿ ಕೆಲಸ ನಿರ್ವಹಿಸ್ತಿದ್ದಾರೆ, ಕಾರ್ಖಾನೆ ಮುಚ್ಚುವಂತಹ ನಿರ್ಧಾರದಿಂದ ಎಷ್ಟು ಜನ ಬೀದಿಗೆ ಬರಬಹುದು ಅಂತ ಅನ್ಸುತ್ತೆ? ಅವರಿಗೇನಾದ್ರೂ ಪರ್ಯಾಯ ವ್ಯವಸ್ಥೆ ಇದೆಯಾ ಶಿವಾನಂದ್?
ಖಂಡಿತ ಅವರು ಟ್ವೀಟ್ ಮೂಲಕ ಹೇಳಿದ್ದಾರೆ, ಈ ರೀತಿ ಬರ್ತಕ್ಕಂಥ ನೋಟಿಸ್ಗಳಿಗೆ ನಾನು ಯಾವುದೇ ರೀತಿ ಹೆದರೋದಿಲ್ಲ, ನನಗೂ ಕೂಡ ಕಾನೂನು ಇದು ಗೊತ್ತಿದೆ, ನಾನು ಕಾನೂನು ಮೂಲಕ ಬಗೆಹರಿಸುವಂತ ಕೆಲಸ ಮಾಡ್ತೀನಿ. ಇಲ್ಲಿ 400ರಿಂದ 500 ಜನ ದಲಿತರಾಗಿರ್ಬೋದು, ಇಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವುದೇ ರೀತಿಯ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳಿಲ್ಲ, ಫ್ಯಾಕ್ಟರಿಗಳ ಕೆಲಸವನ್ನು ಹುಡ್ಕೊಂಡು ಬೆಂಗಳೂರು ಅಂತ ಸಿಟಿಗೆ ಹೋಗ್ಬೇಕು. ಆದ್ರೆ ಇಲ್ಲಿರ್ತಕ್ಕಂಥ ಜನರಿಗೆ ಈ ಒಂದು ಸಕ್ಕರೆ ಕಾರ್ಖಾನೆಗಳು ತೆಗೆದ್ರ ಮೂಲಕ 400ರಿಂದ 500 ಜನರಿಗೆ ಕೆಲಸ ಕೊಡುವಂತ ಕಾರ್ಯಕ್ಕೆ ಇಲ್ಲಿ ನಮ್ಮ ಫ್ಯಾಕ್ಟರಿ ಮೂಲಕ ಆಗ್ತಾ ಇದೆ. ಅದನ್ನ ಸರ್ಕಾರ ರಾಜಕೀಯ ದುರಾದೃಷ್ಟ ಇಟ್ಕೊಂಡು ಈ ರೀತಿ ನನಗೆ ನೋಟಿಸ್ ನೀಡಿದ್ದಾರೆ. ನಾನು ಕೂಡ ಕಾನೂನು ಮೂಲಕ ಅದನ್ನ ಬಗೆಹರಿಸ್ತೀನಿ. ಯಾವುದೇ ರೀತಿ ಹೆದರುವಂತ ಕೆಲಸ ನಾನು ಆಗಲ್ಲ, ಹೆದರುವಂತ ಪರಿಸ್ಥಿತಿ ಕೂಡ ಬರುವುದಿಲ್ಲ ಅನ್ನೋದು ಕೂಡ ಟ್ವೀಟ್ ಮೂಲಕನೇ ಅವರಿಗೆ ಉತ್ತರ ನೀಡಿದ್ದಾರೆ ದಿವ್ಯಶ್ರೀ.
ನೋಟಿಸಲ್ಲಿ ಏನಾದ್ರು ಡೆಡ್ಲೈನ್ ಕೊಟ್ಟಿದ್ದಾರಾ? ಈ ದಿನಾಂಕದೊಳಗೆ ಕಾರ್ಖಾನೆಯನ್ನ ಮುಚ್ಚಬೇಕು ಹಾಗೆ ಹೀಗೆ ಅಂತ ಏನಾದ್ರು ಷರತ್ತುಗಳಿದಾವ?
ಆ ರೀತಿ ಯಾವುದೇ ರೀತಿಯನ್ನ ಮಾಹಿತಿ ಇನ್ನೂ ಗೊತ್ತಾಗಿಲ್ಲ ದಿವ್ಯಶ್ರೀ. ಏನೊಂದು ಆ ನೋಟಿಸ್ ನೀಡಿದ್ದಾರೆ, ಅದರಲ್ಲಿ ಈ ಒಂದು ಇಥನಾಲ್ ಮೂಲಕ ಒಂದು ಇದು ತೊಂದರೆ ಆಗ್ತಾ ಇದೆ ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಜನರಿಗೆ, ಅದನ್ನ ಈ ಒಂದು ಸಕ್ಕರೆ ಫ್ಯಾಕ್ಟರಿಯನ್ನ ಬಂದ್ ಮಾಡ್ಬೇಕಂತೇಳಿ.
ಓಕೆ,
ಅದಕ್ಕೆ ನಾನು ಕೂಡ ಕಾನೂನು ಮೂಲಕ ಅದನ್ನ ನಾನು ಬಗೆಹರಿಸ್ತೀನಿ. ಇಲ್ಲಿರ್ತಕ್ಕಂಥ ಕಾರ್ಮಿಕರು ಯಾವುದೇ ರೀತಿ ಭಯ ಪಡುವ ಅವಶ್ಯಕತೆ ಇಲ್ಲ, ನಾನು ಅದಕ್ಕೆ ಬದ್ಧನಿದ್ದೇನೆ. ಸರ್ಕಾರ ಇದನ್ನ ರಾಜಕೀಯ ವಿಚಾರ ಇಟ್ಟುಕೊಂಡು ನನಗೆ ಈ ರೀತಿ ಒಂದು ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ. ನಾನು ಕಾನೂನು ಮೂಲಕ ಅದನ್ನು ಹೋರಾಡಿ ಇಲ್ಲಿರ್ತಕ್ಕಂಥ ದಲಿತರಿಗೆ ಆಗಿರ್ಬೋದು, ಯುವಕರಿಗೆ ಆಗಿರ್ಬೋದು, ಏನ್ ನಿರುದ್ಯೋಗಿ ಯುವಕರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ನಾನು ಯಾವುದೇ ರೀತಿ ತೊಂದರೆ ಮಾಡುವಂತ ಕೆಲಸ ಅವ್ರಿಗೆ ಮಾಡಿಸ್ಕೊಡಂಗಿಲ್ಲ, ನಾನು ಮಾಡ್ತೇನೆ ಅಂತ ಹೇಳಿದ್ದಾರೆ ದಿವಶ್ರೀ.
ರೈಟ್, Thank you ನಿಮ್ಮೆಲ್ಲ ಮಾಹಿತಿಗಾಗಿ ಶಿವಾನಂದ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.